ಗ್ರಾಮೀಣ ಭಾಗದಲ್ಲಿ ಕುಡಿಯುವ ನೀರಿನ ಕೊರತೆ ನಿವಾರಣೆಗೆ ಅಗತ್ಯ ಕ್ರಮ ಕೈಗೊಳ್ಳಿ ಎಂದು ಶಾಸಕ ಹಾಗೂ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಈ ಕುರಿತು ಮಾತನಾಡಿರುವ ಅವರು, ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಅಭಾವವಾಗದಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಬೇಸಿಗೆ ಕಾಲ ಆರಂಭವಾಗಿದ್ದು 4 ತಿಂಗಳು ಕಾಲ ಗ್ರಾಮಗಳಲ್ಲಿ ಜನರಿಗೆ ಕುಡಿಯುವ ನೀರಿನ ಅಭಾವವಾಗದಂತೆ ಸೂಕ್ತವಾಗಿ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಕುಡಿಯುವ ನೀರಿನ ಅಭಾವ ತಪ್ಪಿಸಲು ಟಾಸ್ಕ್ ಫೋರ್ಸ್ ಅನ್ನು ರಚಿಸಲಾಗಿದ್ದು ಎಂದರು. ಇನ್ನು RWS ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಒಟ್ಟಾಗಿ ಸೇರಿ ನೀರಿನ ಸಮಸ್ಯೆ ಇರುವ ಗ್ರಾಮಗಳಲ್ಲಿ ಅದೇ ಗ್ರಾಮದಲ್ಲಿ ಆಯಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರುವ ಟ್ರ್ಯಾಕ್ಟರ್ ಟ್ಯಾಂಕ್ಗಳ ಮೂಲಕ ನೀರಿನ ಸಮಸ್ಯೆ ಇರುವ ಗ್ರಾಮಗಳಿಗೆ ತಕ್ಷಣವೇ ನೀರು ಒದಗಿಸಬೇಕು. ಟ್ಯಾಂಕರ್ ಮಾಲೀಕರ ಜೊತೆಗೆ ಮಾತನಾಡಿ ಅವುಗಳಿಗೆ ದರ ನಿಗದಿ ಮಾಡಿ ಅವುಗಳಿಗೆ GPS ಅಳವಡಿಸಿ ಗ್ರಾಮಗಳಲ್ಲಿ ಜನರಿಗೆ ನೀರು ಒದಗಿಸಬೇಕು ಎಂದರು.
ಈಗ ನೀರು ಎಕ್ಸಿಸ್ಟಿಂಗ್ ಕೊಡೋಂಥ ಟ್ಯಾಂಕ್ ಬಿಟ್ಟು ಎರಡವ, ಆ ಎರಡನ್ನ ಮರ್ಜ್ ಮಾಡ್ತಾರೆ ಒಂದರಲ್ಲಿ.
ಅದಕ್ಕೇನು ಅದು. ಹಾಂ ಸರ್. ಮರ್ಜ್ ಎರಡಕ್ಕೂ ಮರ್ಜ್ ಮಾಡ್ತೀವಿ ಸರ್, ಸಿಂಗಲ್ ಮಾಡ್ತೀವಿ ಸರ್. ಅದೇನು ಸರ್, SC ಆಫೀಸ್ನ ಸ್ವಲ್ಪ ಲೇಟ್ ಆಯ್ತು ಸರ್, ಮತ್ತು ಡಿಸೈನು ಆಗ್ಲಿಕ್ಕೂ ಲೇಟ್ ಆಯ್ತು ಸರ್.
ಮತ್ತೆ ಯಾಕೆ ಟೆಂಡರ್ ಯಾಕೆ ಲೇಟ್ ಮಾಡಿದ್ರಿ?
ಈಗ ಎಲ್ಲ 1.69 ಆಯ್ತು.
ಈಗ ಎಷ್ಟದು ಅಮೌಂಟ್ ಎಷ್ಟು? 1,69,00,000.
ಹೌದು ಸರ್.
ಏನೇನು ತೊಗೊಂಡ್ರಿ ಅದರಲ್ಲಿ?
ಈಗ ಇವು ಸಣ್ಣ ಎರಡು ಐಆರ್ ಮರ್ಜ್ ಮಾಡ್ತೀವಿ ಸರ್.
ಹಾಂ,
ಟೋಟಲ್ ಪಿಚಿಂಗ್ ಸರ್, ಮತ್ತು ಡೀಪ್ನಿಂಗ್ ಮಾಡ್ಕೋತೀವಿ ಸರ್. ಬಟ್ 25% ಏನದ, ಇದು ಈಗ ರನ್ನಿಂಗ್ ಇದ್ದಿದ್ದು ಐಆರ್ದು ಪಿಚಿಂಗ್ ರಿಪ್ಲೇಸ್ಮೆಂಟ್ ಮಾಡ್ತೀವಿ ಸರ್. ಸಿಂಕ್ ಆಗ್ಯದ ಸರ್ ಎಲ್ಲ ಪಿಚಿಂಗ್.
ಅದನ್ನ ಯಾಕೆ ತಗೊಂಡ್ರೆ? ಅದಕ್ಕೆ ಒಂದು ಸಪ್ರೇಟ್ ಮಾಡಿ ಅವಾಗ ಮರ್ಜ್ ಮಾಡುವಾಗ ಅದನ್ನು ಇದ್ರಾಗ ಮಾಡಕ್ಕೆ ಬರ್ತದ.
ಸೀಪೇಜ್ ಆಗತ್ತ ಸರ್, ನೀರು ಸೀಪೇಜ್ ಆಗತ್ತ ಸರ್. ಅದು ಸೆಟಲ್ನು ಆಗ್ಯದ ಸರ್ ಕೆಲವೊಂದು ಪೋರ್ಷನು.
ಹ್ಞೂ,
ಅದು ಬರೀ ರಿಪ್ಲೇಸ್ ಮಾಡ್ತೀವಿ.
ಅಲ್ಲ, ಇದು ನಾನೇಂತೀನಿ, ಇವೆರಡು ಕೆರೆಗಳನ್ನು ಮರ್ಜ್ ಮಾಡಿ ಎಲ್ಲ ಫೆನ್ಸ್ ಇದಾಕಿ ನೀವು ಪಿಚ್ಚಿಂಗ್ ಆಗಿ ಫೆನ್ಸಿಂಗ್ ಆದಮೇಲೆ ಉಳಿದ ಅಮೌಂಟ್ ಅಲ್ಲಿ ಉಳಿತದೆ.
ಫೆನ್ಸಿಂಗ್ ಆದ್ಮೇಲೆ ಹೌದು ಸರ್.
ಅದಕ್ಕೆ
ಉಳ್ದಿದ್ದ ಅಮೌಂಟು ಒಂದು 25%.
ಎಷ್ಟು ಎಕರೆ ಆಗ್ತದೆ ಇದು ಎರಡು ಮರ್ಜ್ ಮಾಡಿದ್ರೆ?
3 ಎಕರೆ ಆಗ್ತದೆ ಸರ್ ಈಗ ಎರಡು ಕೆರೆ ಸರ್.
ಡೆಪ್ತ್ ಎಷ್ಟು ಹೋಗ್ತಾರೆ ಒಳಗಡೆ?
ಈ ಡೆಪ್ತ್ 1.5 ಮೀಟರ್ ತೊಗೋತೀವಿ ಸರ್.
ಜಾಸ್ತಿ ತೊಗೋಬೋದಾಗಿತ್ತು.
ಎಕ್ಸಿಸ್ಟಿಂಗ್ ಸರ್, ಕೆಳಗೆ ಎಕ್ಸಿಸ್ಟಿಂಗ್ ಆದ ಸರ್, ಡೆಪ್ತ್ ಆದ ಸರ್ ಈಗ.
ಎಷ್ಟದ? 3 feet, 3 metre, 10.5 ಆಗ್ತದೆ.
metre
ಅಂದರೆ ಈಗ ಮತ್ತೆ ಒಂದೂವರೆ ತೊಗೊಂತ್ರಿ, ಒಂದೂವರೆ ತೊಗೊಂಡ್ರೆ ಏನು ಕಲ್ಲು ರಾಕ್ ಏನಿಲ್ಲ ಅಲ್ಲಿ, ಬರೇ ಮಣ್ಣು.
ಡೀಪ್ನಿಂಗ್ ಮಾಡ್ಕೋತೀವಿ ಸರ್. ಏನಿಲ್ಲ ಸರ್, ಮಣ್ಣ.
ಮತ್ತು ಒಂದು 2 ಮೀಟ್ರ್ ತೊಗೊಂಬಿಡ್ಬೇಕಾಯ್ತು ಕೊಟ್ಟು. ನೆಕ್ಸ್ಟ್ ಆ ಕೆರೆಗೆ ಏನು ಬೇಕು ನೆಕ್ಸ್ಟ್ ತೊಗೊಂತೀರಿ.
ಅವು ಡೀಪ್ನಿಂಗ್ ಮಾಡ್ತೀವಿ ಮಾಡ್ಕೊಂಡು.
ಹ್ಞೂ, ಓಕೆ. ಟೆಂಡ್ರ್ ಎಷ್ಟು ದಿವಸ ಕರೆದಿರಿ?
ಅದು ಶಾರ್ಟ್ ಟರ್ಮ್ ಕರೀತಾರೆ ಸರ್.
ಅಲ್ಲ, ಶಾರ್ಟ್ ಟರ್ಮ್ 7 ಡೇಸ್ ಮಾಡ್ಬೋದಾಗಿತ್ತು.
ಅದೇ ಅಂದಿನ ಸರ್, ಶಾರ್ಟ್ ಟರ್ಮೇ ಮಾಡ್ಲತ್ತ ಸಭೆಯಲ್ಲಿ.
ಇವತ್ತಿನ ಪಬ್ಲಿಷ್ ಮಾಡಿದರೆ ನಿಮಗೆ ಕೋಡ್ ಬಂದರೆ ವರ್ಕ್ ಆರ್ಡರ್ ಕೊಡೋಕ್ಕೆ ಬರಲ್ಲ.
ಇವತ್ತು ಪಬ್ಲಿಷ್ ಮಾಡತ್ತ ಒನ್ ವೀಕ್ ಶಾರ್ಟ್ ಟರ್ಮ್ ಆದ್ರೆ ಕ್ಲಿಯರ್ ಆಗ್ತದೆ ಸರ್.
ಡ್ರಿಂಕಿಂಗ್ ವಾಟ್ರಿಗೆ ನಡೀತದಲ್ಲ ಎಕ್ಸಿಬಿಷನ್? ಅದು ಡ್ರಿಂಕಿಂಗ್ ವಾಟ್ರಿಗೆ ಏನು ಸಂಬಂಧ ಇಲ್ಲ, ಕೊಡ್ಬೋದು. ಕುಡಿಯೋ ನೀರಿಗೆ ವರ್ಕ್ ಸ್ಟಾರ್ಟ್ ಮಾಡ್ಬೇಕು.